ಹಲೋ, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರೀಜಿ ಅವರಿಗೆ ವಂದಿಸುತ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಂದ್ರೆ, ಇದೇ ತಿಂಗಳು ಮೇ ಇಪ್ಪತ್ತ್ ಮೂರಕ್ಕೆ ಬುದ್ಧ ಪೂರ್ಣಿಮಾ ಬರ್ತಾ ಇದೆ. ಸೊ ಆದ್ರಿಂದ ನಾವು ಬುದ್ಧ ಅವ್ರ ಬಗ್ಗೆ ಕೆಲವು ವಿಷಯಗಳನ್ನ, ಅವರ ಚರಿತ್ರೆಯನ್ನ ತಿಳ್ಕೊಳ್ಳೋಣ. ಓಕೆ, ಲೋಕೋದ್ಧಾರಕ್ಕಾಗಿ ಈ ಭೂಮಿ ಮೇಲೆ ಎಷ್ಟೋ ಜನ ಜನ್ಮ ತಾಳಿ ಬಂದಿದ್ದಾರೆ. ಅದರಲ್ಲಿ ಈ ಬುದ್ಧ ಅವರು ಸಹ ಒಬ್ರು. ಇವರು ಶಾಶ್ವತವಾಗಿ ದುಃಖದಿಂದ ಹೊರಬರೋದೇಗೆ, ದುಃಖದಿಂದ ಮುಕ್ತಿಯಾಗೋದೇಗೆ ಅಂತ ಹೇಳ್ಕೊಟ್ರು. ಹಾಗೂ ಪ್ರತಿ ಕ್ಷಣ ನಾವು ಅರಿವಿನಿಂದ ಯಾವ ರೀತಿ ಜೀವನ ಮಾಡ್ಬೇಕು ಅನ್ನೋದನ್ನು ಸಹ ಈ ಮಾನವ ಜನಾಂಗಕ್ಕೆ ಹೇಳ್ಕೊಟ್ಟವರಲ್ಲಿ ಇವರು ಸಹ ಒಬ್ರು. ಬನ್ನಿ, ಇವರ ಜನನ ಹೇಗಾಯ್ತು ಮತ್ತೆ ಇವರ ಜೀವನ ಕ್ರಮ ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಓಕೆ, ಈ ಗೌತಮ ಬುದ್ಧ ಅವರು ಕ್ರಿಸ್ತಪೂರ್ವ ನಾನೂರ ಎಂಬತ್ ಮೂರರಿಂದ ಐನೂರ ಅರವತ್ತ್ ಮೂರವರೆಗೂ ಜೀವಿಸಿದ್ರು. ಅಂದ್ರೆ ಎಂಬತ್ತು ವರ್ಷ ಇವರು ಜೀವನ ಮಾಡಿದ್ರು. ಇವರು ಬೌದ್ಧ ಧರ್ಮದ ಸಂಸ್ಥಾಪಕರು ಸಹ ಆಗಿದ್ರು. ಹಾಗೂ ಇವರು ಹುಟ್ಟಿದ ಸ್ಥಳ ಯಾವ್ದಂದ್ರೆ ಇಂದಿನ ನೇಪಾಳ ಇದೆಯಲ್ಲ, ಅಲ್ಲಿ ಇವರ ಜನನ ಆಗಿತ್ತು. ಇವರ ತಂದೆಯ ಹೆಸರು ಶುದ್ಧೋಧನ ಹಾಗೂ ತಾಯಿಯ ಹೆಸರು ಮಾಯಾದೇವಿ ಎಂದು. ಈ ಬುದ್ಧ ಅವರು ಲುಂಬಿನಿ ವನದಲ್ಲಿ ವೈಶಾಖ ಶುದ್ಧ ಪೌರ್ಣಮಿಯಂದು ಜನನ ತಾಳ್ತಾರೆ. ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ ಅಂತ ಇರುತ್ತೆ. ಈ ಬುದ್ಧನ ತಂದೆ ಶುದ್ಧೋಧನನ್ಗೆ ಇಬ್ಬರು ಹೆಂಡತಿಯರಿರ್ತಾರೆ. ಅದರಲ್ಲಿ ಮೊದಲನೆಯವಳು ಮಾಯಾದೇವಿ, ಎರಡನೆಯವಳು ಪ್ರಜಾಪತಿ ದೇವಿ ಅಥವಾ ಗೌತಮಿ ಎಂದು. ಬುದ್ಧ ಅವರು ತಾವು ಹುಟ್ಟಿದ ಏಳು ದಿನಕ್ಕೇನೆ ಅವರು ತನ್ನ ತಾಯಿಯನ್ನ ಕಳ್ಕೊತಾರೆ. ನಂತರ ತನ್ನ ಎರಡನೇ ತಾಯಿಯಾದ ಗೌತಮಿಯವರ ಹತ್ರ ಇವರು ಬೆಳೀತಾರೆ. ಅಂದಿನಿಂದ ಬುದ್ಧವನ್ನ ಎಲ್ಲರೂ ಸಹ ಗೌತಮ ಅಂತಾನೆ ಕರೆಯಕ್ ಸ್ಟಾರ್ಟ್ ಮಾಡ್ತಾರೆ.
ಬುದ್ಧ ಹುಟ್ಟಕ್ಕೂ ಮುಂಚೆ ಅವ್ರ ತಾಯಿ ಮಾಯಾದೇವಿಗೆ ಒಂದ್ ಕನ್ಸ್ ಬಿದ್ದಿದಂತೆ. ಅದ್ರಲ್ಲಿ ಏನಿತ್ತಂದ್ರೆ, ಮಾಯಾದೇವಿ ಅವ್ರನ್ನ ಹಿಮಾಲಯದ ಮೇಲಕ್ಕೆ ಕರೆದುಕೊಂಡೋಗಿ ಅಲ್ಲಿ ಮಾನಸ ಸರೋವರದಲ್ಲಿ ಸ್ನಾನ ಮಾಡಿಸಿ ಬೆಳ್ಳಿ ಬೆಟ್ಟದ ಮೇಲಿದ್ದ ಬಂಗಾರದ ತೊಟ್ಟಿಲಲ್ಲಿ ಅವರನ್ನು ಮಲಗಿಸಿದ್ರಂತೆ. ಹಾಗೂ ಬಿಳಿಯ ಆನೆಯೊಂದು ತನ್ನ ಸೊಂಡಿಲಿನಿಂದ ಕಮಲ ಪುಷ್ಪವನ್ನು ಹಿಡಿದು ಉತ್ತರ ದಿಕ್ಕಿನಿಂದ ಬಂದು ಮಾಯಾದೇವಿಯ ಬಲಪಾರ್ಶ್ವದಿಂದ ಉದರವನ್ನು ಪ್ರವೇಶಿಸಿದಂತೆ. ಅಂದ್ರೆ ಅವರ ಹೊಟ್ಟೆಯನ್ನು ಪ್ರವೇಶಿಸುತ್ತರ ಅವ್ರಿಗೆ ಕನಸು ಬಿದ್ದಿತ್ತು. ರಾಜ ಶುದ್ಧೋಧನ ತನ್ನ ಹೆಂಡತಿ ಮಾಯಾದೇವಿಗೆ ಬಿದ್ದ ಕನಸಿನ ಬಗ್ಗೆ ತಮ್ಮ ಜ್ಯೋತಿಷ್ಯರ ಬಳಿ ವಿಚಾರಿಸ್ತಾನೆ. ಆಗ ಅವರು ಈ ರೀತಿ ಹೇಳ್ತಾರೆ, ಇವರು ಒಬ್ಬ ದೊಡ್ಡ ಚಕ್ರಾಧಿಪತಿ ಆಗ್ಬೋದು ಅಥವಾ ಮಹಾಯೋಗಿನೂ ಸಹ ಆಗ್ಬೋದು. ಒಟ್ನಲ್ಲಿ ಈ ಎರಡರಲ್ಲಿ ಯಾವ್ದ್ ಬೇಕಾದ್ರೂ ಆಗ್ಬೋದು. ಒಟ್ನಲ್ಲಿ ಯಾವುದೇ ರೀತಿ ಇವನು ಒಂದು ಜಗತ್ ವಿಖ್ಯಾತಿಯನ್ನು ಪಡೆಯುವ ವ್ಯಕ್ತಿಯಾಗಿ ಇವನು ಮುಂದೆ ಬಾಳ್ತಾನೆ ಅಂತ ಹೇಳ್ತಾರೆ. ಒಟ್ನಲ್ಲಿ ಈ ಮಗು ಹುಟ್ಟಿದಾಗ ಆ ಮಗುವಿನ ಮುಖದಲ್ಲಿ ಒಂದು ಮಹಾಪುರುಷನ ಲಕ್ಷಣ ಎದ್ದಿ ಕಾಣ್ತಾ ಇರುತ್ತೆ. ಈ ಗೌತಮ ಬುದ್ಧ ಅನ್ನೋ ಹೆಸರಲ್ಲೂ ಸಹ ಅಷ್ಟೇ ವಿಶೇಷತೆ ಇದೆ. ಏನಂದ್ರೆ, ಬುದ್ಧ ಅವರನ್ನ ಗೌತಮಿಯವರು ಸಾಕಿರೋದ್ರಿಂದ ಗೌತಮ ಅಂತ ಅವ್ರ ಹೆಸರು ಬದಲಾಗುತ್ತೆ. ಹಾಗೂ ಅವರು ಬುದ್ಧ ಅವರು ಜ್ಞಾನವನ್ನು ಒಂದ್ಮೇಲೆ ಅವರನ್ನ ಬುದ್ಧ ಅಂತ ಕರೆಯಲ್ಪಡ್ತಾರ ಅವರು. ಸೊ ಇವರನ್ನ ಒಟ್ನಲ್ಲಿ ಗೌತಮ ಬುದ್ಧ ಅಂತ ಇವರು ಫೇಮಸ್ ಆಗ್ತಾರೆ. ಬೌದ್ಧ ಧರ್ಮದಲ್ಲಿ ಬುದ್ಧ ಅಂತಂದ್ರೆ ಕೋಪ, ಲೋಭ, ಮೌಢ್ಯಗಳನ್ನು ಸಂಪೂರ್ಣವಾಗಿ ಜಯಿಸಿದವನು ಎಂದು ಅರ್ಥ. ಸೊ ಆದ್ರಿಂದ ಇವರನ್ನ ಎಲ್ಲರೂ ಗೌತಮ ಬುದ್ಧ ಅಂತ ಕರೀತಾರೆ. ಬುದ್ಧ ಅವ್ರ ತಂದೆಗೆ ಇವರು ಮಹಾಯೋಗಿಯಾಗುವುದು ಅಷ್ಟಿಷ್ಟ ಇರೋದಿಲ್ಲ. ಸೊ ಆದ್ರಿಂದ ಬುದ್ಧ ಅವರನ್ನ ಒಂದು ದೊಡ್ಡ ಚಕ್ರವರ್ತಿ ಮಾಡ್ಬೇಕು ಅನ್ನೋದು ಅವರ ಮಹದಾಸೆ ಆಗಿರುತ್ತದೆ. ಅದಕ್ಕೋಸ್ಕರ ಅವರು ಇವರನ್ನ ಒಳ್ಳೊಳ್ಳೆ ಗುರುಕುಲಗಳಲ್ಲಿ ವಿದ್ಯೆಯನ್ನು ಕೊಡಿಸ್ತಾರೆ. ಹಾಗೂ ಅಷ್ಟೇ ಅಲ್ಲ, ಇನ್ನೂ ಕೆಲವು ವಿದ್ಯೆಗಳಿರ್ತಾವಲ್ಲ, ಬಿಲ್ವಿದ್ಯೆಗಳು, ಇನ್ನೂ ಕೆಲವು ಯಾವ್ಯಾವ್ದೋ ವಿದ್ಯೆಗಳನ್ನ ಅವರು ಬೇರೆ ಬೇರೆ ಗುರುಗಳ ಹತ್ರ ಇವ್ರಿಗೆ ಕೊಡಿಸ್ತಾರೆ.
ಒಟ್ನಲ್ಲಿ ಬುದ್ಧ ಅವರು ಸಕಲ ವಿದ್ಯಾ ಪಾರಂಗತರಾಗಬೇಕು ಅನ್ನೋದು ಅವರ ಮಹದಾಸೆ ಆಗಿರುತ್ತದೆ. ಬುದ್ಧ ಅವರು ಕೇವಲ ಸಕಲ ವಿದ್ಯಾ ಪಾರಂಗತರಾಗಿರುವುದಂತೆ ಹೆಚ್ಚಿನ ಹೃದಯ ವೈಶಾಲ್ಯತೆಯನ್ನು ಸಹ ಬೆಳೆಸ್ಕೊಂಡು ಬಂದಿರ್ತಾರೆ. ಇಲ್ಲಿ ಬುದ್ಧ ಅವರ ಹೃದಯ ವೈಶಾಲ್ಯತೆ ಎಷ್ಟು ಮಟ್ಟಕ್ಕಿತ್ತು ಅನ್ನೋದನ್ನ ಒಂದೆರಡು ಎಕ್ಸಾಂಪಲ್ ಮೂಲಕ ತಿಳಿಸಿದ್ದಾರೆ. ಅದೆರಡು ಏನಂತ ನೋಡೋಣ ಬನ್ನಿ. ಹೀಗೆ ಒಂದಿನ ಕೃಷಿ ಪ್ರಾರಂಭೋತ್ಸವ ನಡೀತಾ ಇರುತ್ತೆ. ಈ ಸಮಯದಲ್ಲಿ ಆ ಬುದ್ಧ ಅವರು ನೇಗಿಲ್ ಪೂಜೆ ಮಾಡ್ಬಿಟ್ಟು ಆ ಉತ್ತೋದಕ್ಕೆ ಹೋಗ್ತಾರೆ. ಈ ರೀತಿ ಆ ನೆಲನ ಭೂಮಿಯನ್ನು ಉತ್ತುತ್ತಾ ಇರ್ಬೇಕಾರೆ ಎಷ್ಟೋ ಕ್ರಿಮಿಕೀಟಗಳು ಭೂಮಿಯಿಂದ ಆಚೆಗೆ ಬರಕ್ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಕ್ರಿಮಿಕೀಟಗಳು ಎಲ್ಲ ಆಚೆ ಬಂದಿರೋದ್ ನೋಡಿ ಮೇಲೆ ಅಂತರಿಕ್ಷದಲ್ಲಿ ಹಾರಾಡ್ತಿದ್ದ ಪಕ್ಷಿಗಳೆಲ್ಲ ಆ ಕ್ರಿಮಿಕೀಟಗಳನ್ನ ತಿನ್ನೋದಕ್ಕೋಸ್ಕರ ಎಲ್ಲ ಕೆಳಗ್ ಬಂದ್ವಂತೆ. ಈ ರೀತಿ ಪಕ್ಷಿಗಳು ಬಂದು ಆ ಕ್ರಿಮಿಕೀಟನೆಲ್ಲ ಕುಕ್ಕಿ ಕುಕ್ಕಿ ತಿನ್ಬೇಕಾರೆ ಆ ಬುದ್ಧ ಅವ್ರಿಗೆ ಅವ್ರ ಮನಸ್ಸಲ್ಲಿ ತುಂಬಾನೇ ವೇದನೆ ಉಂಟಾಯ್ತಂತೆ, ತುಂಬಾನೇ ನೋವಾಯ್ತಂತೆ. ನಮ್ಮಿಂದ ಈ ತರ ಆಗ್ತಾ ಇದೆಯಲ್ಲ, ನಾವಿದನ್ನ ಈ ನೆಲನ ಉತ್ ಉತ್ತುತ್ತಾ ಇರೋದ್ಕಲ್ವಾ ಈ ತರ ಎಲ್ಲ ಆಗ್ತಾ ಇದೆ ಅನ್ನೋ ರೀತಿ ಒಂಥರ ಬೇಜಾರಾಯ್ತಂತೆ. ನೆಕ್ಸ್ಟ್ ಎರಡನೇ ಸನ್ನಿವೇಶ ಏನಂದ್ರೆ, ಒಂದು ದಿನ ಬುದ್ಧ ಅವರ ಸೋದರ ದೇವದತ್ತ ಅಂತ ಒಬ್ಬ ಇರ್ತಾನೆ. ಅವನು ಉದ್ಯಾನವನದಲ್ಲಿ ಹಾರಾಡುತ್ತಿದ್ದ ಹಂಸ ಪಕ್ಷಿಗೆ ಬಾಣ ಪ್ರಯೋಗ ಮಾಡ್ಬಿಡ್ತಾನೆ. ಹೀಗೆ ಆಟ ಆಡ್ತಾ ಇರ್ಬೇಕಾದ್ರೆ ಒಂದು ಬಾಣ ಪ್ರಯೋಗ ಮಾಡ್ಬಿಡ್ತಾನೆ. ಸೊ ಆಗ ಆ ಒಂದು ಪಕ್ಷಿಗೆ ತುಂಬಾನೇ ನೋವಾಗುತ್ತೆ. ಆವಾಗ ಬುದ್ಧ ಅವರು ಅದನ್ನ ಕರ್ಕೊಂಡ್ಬಂದು ಔಷಧಿ ಉಪಚಾರ ಎಲ್ಲ ಮಾಡ್ತಾರೆ. ಸೊ ಆದ್ರಿಂದ ಅದು ಸ್ವಲ್ಪ ದಿನಗಳ ನಂತರ ಅದು ಚೇತರಿಸ್ಕೊಳ್ಳುತ್ತೆ. ಒಟ್ನಲ್ಲಿ ಯಾವುದೇ ಒಂದು ಪ್ರಾಣಿ ಒಂದು ನೋವನ್ನ ಅನುಭವಿಸ್ತಾ ಇದೆ ಅಂದ್ರೆ ಅದನ್ನ ಇವ್ರಿಗೆ ನೋಡಕ್ಕೆ ಆಗ್ತಾ ಇರಲ್ಲ, ಅವ್ರು ಒಳಗೇನೆ ವೇದನೆ ಅನ್ನೋದನ್ನ ಅನುಭವಿಸ್ತಾ ಇರ್ತಾರೆ. ಆದ್ರಿಂದ ಇವರನ್ನ ಮಾನವೀಯತೆ ಉಳ್ಳ ಸಾಕಾರ ಮೂರ್ತಿ ಅಂತ ಕರಿಬಹುದು.
ಹೀಗೆ ನಡೀತಾ ಇರುತ್ತೆ. ಆ ಬುದ್ಧ ಅವ್ರ ತಂದೆ ಎಲ್ಲಿ ನನ್ನ ಮಗ ಸನ್ಯಾಸಿ ಆಗ್ಬಿಡ್ತಾನೋ ಅನ್ನೋ ಭಯದಿಂದ ಬುದ್ಧನ್ಗೆ ಆದಷ್ಟು ಬೇಗನೆ ಮದ್ವೆ ಮಾಡ್ಬಿಡ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೋಸ್ಕರ ಅವರು ಸ್ವಯಂವರವನ್ನ ಏರ್ಪಡಿಸಿ ಅದರಲ್ಲಿ ಅವ್ರಿಗೆ ಯಶೋಧರೆ ಅನ್ನೋ ಒಂದು ಕನ್ಯೆಯೊಂದಿಗೆ ಅವರು ತಮ್ಮ ಮಗನ ವಿವಾಹವನ್ನು ಮಾಡ್ತಾರೆ. ಈ ಯಶೋಧರೆ ತುಂಬಾ ಸುಂದರವಾಗಿರ್ತಾಳೆ ಹಾಗೂ ಸುಸಂಸ್ಕೃತ ಮನೆತನದಿಂದ ಬಂದವಳು ಸಹ ಆಗಿರ್ತಾಳೆ. ನಂತರ ಇವ್ರ ಮದ್ವೆಯಾಗಿ ಒಂದು ಮಗನು ಸಹ ಜನಿಸ್ತಾನೆ. ಅವನ ಹೆಸರನ್ನು ರಾಹುಲ ಅಂತ ನಾಮಕರಣ ಮಾಡ್ತಾರೆ. ಈ ಒಂದು ನಾಮಕರಣದ ಸಂದರ್ಭದಲ್ಲಿ ತುಂಬಾ ಜನಕ್ಕೆ ದಾನ ಧರ್ಮ ಅನ್ನೋದು ನಡೆಯುತ್ತೆ. ಬುದ್ಧನ್ ಮಗು ರಾಹುಲನ್ಗೆ ಒಂದ್ ವರ್ಷ ತುಂಬೋದ್ರೊಳಗೆ ಬುದ್ಧ ಅವ್ರಿಗೆ ದುಃಖದ ದಿವ್ಯ ದರ್ಶನನೇ ಆಗ್ಬಿಡುತ್ತೆ. ಯಾಕಂದ್ರೆ ಬುದ್ಧ ಅವ್ರಿಗೆ ಅವ್ರ ತಂದೆ ಯಾವುದೇ ರೀತಿ ದುಃಖನ ಪರಿಚಯನೇ ಮಾಡ್ಸಿರಲ್ಲ. ಯಾವುದೇ ಒಂದ್ ಸನ್ನಿವೇಶನೂ ಬುದ್ಧ ಅವ್ರ ಮುಂದೆ ನಡೀದೇ ಇರೋ ರೀತಿ ಅವರು ನೋಡ್ಕೊಂಡಿರ್ತಾರೆ. ಅಷ್ಟು ಒಂದು ಖುಷಿ ಖುಷಿಯಾಗಿ ಅವನ್ನ ಕೇವಲ ಸಂತೋಷದಿಂದ ಅವನು ಬೆಳೀಲಿ ಅನ್ನೋ ರೀತಿ ಅವರು ಅವನನ್ನ ಬೆಳೆಸ್ತಾ ಇರ್ತಾರೆ. ಈ ರೀತಿ ಇರ್ಬೇಕಾದ್ರೆ ಬುದ್ಧ ಅವರು ಒಂದಿನ ತನ್ನ ಸಾರಥಿ ಕರ್ಕೊಂಡು ನಗರ ಸಂಚಾರಕ್ಕೆ ಸಡನ್ ಆಗಿ ಹೊರಟ್ಬಿಡ್ತಾರೆ. ಆಗ ಅವರು ಒಬ್ಬ ಮುದುಕನ್ ಕಾಣ್ತಾರೆ, ಒಬ್ಬ ರೋಗಿನ್ ಕಾಣ್ತಾರೆ, ಹಾಗೂ ಒಬ್ಬ ಸನ್ಯಾಸಿಯನ್ನು ಸಹ ಕಾಣ್ತಾರೆ. ಇಷ್ಟೆಲ್ಲ ಅವರು ಒಂದು ಸಾವನ್ನು ಸಹ ಕಾಣ್ತಾರೆ. ಆ ಸಾವನ್ನು ನೋಡಿ ಅವ್ರಿಗೆ ಗೊತ್ತೇ ಆಗಲ್ಲ ಏನಾಗ್ತಾ ಇದೆ ಇದು ಅಂತ. ಒಂಥರ ತುಂಬಾನೇ ಡಿಪ್ರೆಷನ್ ಸ್ಟೇಟ್ಗೆ ಅವರು ಹೋಗ್ಬಿಡ್ತಾರೆ. ಹೀಗೆ ಬುದ್ಧ ಅವರು ಸಾವು, ನೋವು ಮತ್ತೆ ಈ ಮುದಿತನ ಎಲ್ಲ ನೋಡಿ ಒಂಥರ ಚಿಂತಾಕ್ರಾಂತರಾಗಿ ಕುಳಿತಾಗ ಆಗ ಬಂದ ಸನ್ಯಾಸಿಯನ್ನ ಅವ್ರು ಕೇಳ್ತಾರೆ, ಏನಿದು, ಏನಾಗ್ತಾ ಇದೆ ಅಂತ. ಆಗ ಅವರು ಈ ರೀತಿ ಹೇಳ್ತಾರೆ, ಏನಂದ್ರೆ ಜನನ ಮರಣಗಳಿಂದ ಕೂಡಿದ ಈ ಪ್ರಪಂಚದಲ್ಲಿ ಜನರು ತಿಳಿದು ತಿಳಿದು ಕ್ಷಣಿಕ ಸುಖಕ್ಕಾಗಿ ಆಸೆ ಪಟ್ಟು ಸಾಗರದಷ್ಟು ದುಃಖವನ್ನು ತಮ್ಮ ಹತ್ರ ಬರ್ಮಾಡ್ಕೊಳ್ತಿದ್ದಾರೆ.
ಇದನ್ನೆಲ್ಲ ನೋಡಿ ನನಗೆ ತುಂಬಾ ಬೇಜಾರಾಗಿ ನಾನು ಈ ಕಾಡು ಮೇಡು ಅಲಿಯುತ್ತಾ ನೆಮ್ಮದಿಯಾಗಿ ಸುತ್ತಾಡ್ಕೊಂಡಿದ್ದೀನಿ ಅಂತ ಇವರು ಹೇಳ್ತಾರೆ. ಹಾಗೂ ಇನ್ನೂ ಒಂದು ಮಾತು ಹೇಳ್ತಾರೆ ಅವರು, ನಾನು ಬಂಧು ಬಳಗ ಎಲ್ಲರಿಂದನೂ ಸಹ ದೂರ ಆಗಿದ್ದೀನಿ, ಹಾಗೂ ಹಾಗೂ ನನಗೆ ಸುಖ ಸಂಪತ್ತು ಸಹ ಯಾವುದು ಸಹ ಬೇಡವಾಗಿದೆ, ಮತ್ತು ನನಗೆ ಯಾವುದೇ ಕಷ್ಟ ಬರುತ್ತೆ ಅನ್ನೋ ಭಯನೂ ಸಹ ಇಲ್ಲ, ಮತ್ತು ನಾನು ಇನ್ನೂ ಹೆಚ್ಚು ಸುಖ ಪಡ್ಬೇಕು ಅನ್ನೋ ಆಸೆನೂ ಸಹ ಇಲ್ಲ ಅಂತ ಹೇಳ್ತಾರೆ. ಇನ್ನೂ ಒಂದು ಮುಖ್ಯವಾದ ಮಾತು ಹೇಳ್ತಾರೆ, ಅದೇನಂದ್ರೆ ನಾನು ಆತ್ಮ ಸ್ವತಂತ್ರನಾಗಿದ್ದೀನಿ, ಈ ಭೂಮಿನೇ ನನ್ನ ಮನೆ ಹಾಗೂ ಆಕಾಶವೇ ನನಗೆ ಹೊದಿಕೆಯಾಗಿದೆ, ಹಾಗೂ ಬೇರೆಯವರ ಹಂಗಿಲ್ಲದ ಈ ತಾಣ, ಈ ಅರಣ್ಯವು ನನಗೆ ವಿಹಾರ ತಾಣವಾಗಿದೆ ಅಂತ ಹೇಳ್ತಾರೆ. ಈ ಸನ್ಯಾಸಿ ಮಾತು ಕೇಳಿ ಬುದ್ಧ ಅವರು ತುಂಬಾನೇ ಅಟ್ರಾಕ್ಟ್ ಆಗ್ತಾರೆ. ಆ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರಲ್ಲ ಇವರು, ನಾನು ಯಾಕೆ ಇವ್ರನ್ನ ಫಾಲೋ ಮಾಡ್ಬಾರ್ದು ಅನ್ನೋ ರೀತಿ ಅವರ ಮನಸ್ಥಿತಿ ಆ ರೀತಿ ಒಂದು ಬದಲಾಗುತ್ತೆ. ಒಟ್ನಲ್ಲಿ ಈ ಸನ್ಯಾಸಿಯವರ ಮಾತು ಕೇಳಿ ಬುದ್ಧ ಅವರ ಚಿಂತೆ ಎಲ್ಲ ಒಂದ್ ರೀತಿ ಫುಲ್ಲು ಕಡಿಮೆ ಆದಂಗೆ ಅನ್ಸ್ಬಿಡುತ್ತೆ. ಅವರು ಒಂದು ದೃಢವಾದ ನಿರ್ಧಾರಕ್ಕೆ ಬರೋದಕ್ಕೆ ರೆಡಿ ಆಗ್ತಾರೆ. ಒಟ್ನಲ್ಲಿ ಆ ಕ್ಷಣನೇ ಅವರು ಒಂದು ದೃಢ ನಿರ್ಧಾರಕ್ಕೆ ಬರ್ತಾರೆ. ಇಲ್ಲ, ನಾನು ಸಹ ಈ ದುಃಖದಿಂದ ದೂರ ಆಗೋ ಮಾರ್ಗನ ಕಂಡಿಡ್ಕೋಬೇಕು ಅನ್ನೋದು ಒಂದು ಅವ್ರ ಮನಸ್ಸಲ್ಲಿ ಉಟ್ಕೊಂಡ್ಬಿಡುತ್ತೆ. ಆ ಮಾರ್ಗವನ್ನ ಕಂಡುಹಿಡಿಯೋದ್ರಲ್ಲಿ ಅವರು ಮಗ್ನರಾಗ್ತಾರೆ. ಒಟ್ನಲ್ಲಿ ಇದೆಲ್ಲದ್ರಿಂದ ಬುದ್ಧ ಅವ್ರ ಜೀವನದಲ್ಲಿ ತುಂಬಾನೇ ಮಾರ್ಪಾಟುಗಳು ಏರ್ಪಡುತ್ತವೆ. ಅದೇನೇನಾಯ್ತು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ ಫ್ರೆಂಡ್ಸ್. ಓಕೆ, ಇವತ್ತಿಗಿಷ್ಟಿರ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಮುಂದಿನ ಎಪಿಸೋಡಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳೋಣ. ಓಕೆ, ಧನ್ಯವಾದಗಳು.